ಈ ಒಂದು Mangaluru ಪ್ರೆಸ್ ಕ್ಲಬ್ ಸಮಾಚಾರದ ಎರಡನೇ ಸಂಚಿಕೆಯನ್ನು ನಾನು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೆ ನನಗೆ ಧನ್ಯವಾದಗಳು. ಬಹುಶಃ ನಮ್ಗೆ ಗೊತ್ತಿದ್ದ ಹಾಗೆ ಪತ್ರಕರ್ತರಂತ ಹೇಳಿದಾಗ ನಾನು ಕಳೆದ ಹತ್ತು ವರ್ಷ ರೆಡ್ ಕ್ರಾಸ್ಗೆ ಬಂದ ನಂತರ ಪತ್ರಕರ್ತರೊಟ್ಟಿಗೆ ತುಂಬ ಬೇರೆ ಬೇರೆ ರೀತಿಯಲ್ಲಿ ನಾನು ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಅವರ ಚಾಲೆಂಜಸ್ ಏನಂತ ಗೊತ್ತಾಯಿತು. ನಮಗೆಲ್ಲ ನೋಡುವಾಗಲೇ ಪತ್ರಕರ್ತರಿಗೆ ಆ ಪ್ರೆಸ್ಸಿಗೆ ಬಂದರೆ ಹೋಗ್ತಾ, ಆದರೆ ತುಂಬ ಚಾಲೆಂಜ್ ಇರ್ತದೆ. ಆದರೆ ಇವತ್ತು ಪ್ರೆಸ್ ಕ್ಲಬ್ಬಿನಿಂದ ಈ ಒಂದು ಸಂಚಿಕೆ ಅಂತಂದಾಗ ಪ್ರೆಸ್ ಕ್ಲಬ್ಬಿನಲ್ಲಿ ಏನಾಗ್ತದೆ, ಸಪೋಸ್ ಬೇರೆ ಬೇರೆ ಕಾರ್ಯಕ್ರಮ ನೀವು ಮಾಡೋದನ್ನು ನೋಡಿದ್ದೇನೆ, ಅದು ಗ್ರಾಮವಾಸ್ತೆ ಇರ್ಬೋದು ಅಥವಾ ಮೆಡಿಕಲ್ ಕ್ಯಾಂಪ್ ಇರ್ಬೋದು. ಆದರೆ ಆ ಪತ್ರಿಕೆಯಲ್ಲಿ ಬಂದಾಗ ನಮ್ಮ ಈ ಪತ್ರಕರ್ತರ ಕುಟುಂಬ ಅಂತ ಹೇಳ್ಬೋದು, ಎಲ್ಲರಿಗೂ ಗೊತ್ತಾಗ್ತದೆ. ಆದ್ದರಿಂದ ಸಮಾಜ ಸೇವೆ ತಗೊಳ್ಳೋರಿಗೂ ಅಥವಾ ಸಮಾಜ ಸೇವೆ ಕೊಡುವವರಿಗೂ ಒಂದು ಈ ಪತ್ರಿಕೆಯಿಂದ ಬಹಳ ಖುಷಿ ಆಗ್ತದೆ. ನನಗೆ ಕಳೆದ ಹತ್ತು ಹದಿನೈದು ವರ್ಷಗಳಿಂದ ನಾನು ಬಹಳ ಕ್ಲೋಸ್ ಪ್ರಾಕ್ಸಿಮಿಟಿಯಲ್ಲಿ ನೋಡ್ತಿದ್ದೇನೆ. ಬಹುಶಃ ಪತ್ರಕರ್ತರು ಬೇರೆ ಬೇರೆ ಒಳ್ಳೊಳ್ಳೆಯ ಒಂದು ನ್ಯೂಸ್ಗಳನ್ನು ಹಾಕುವಂತಹದ್ದು ಬಹುಶಃ ಅದರ ಇಂಪ್ಯಾಕ್ಟು ನಮಗೆ ಗೊತ್ತಾಗ್ತದೆ. ಆದರೆ ನಿಮಗೆ ಗೊತ್ತಾಗದಿದ್ರು ಅದರ ಇಂಪ್ಯಾಕ್ಟ್, ಈ ಥರ news ಬಂದದ್ರಿಂದ ನಾವು ಬೆಳಿಗ್ಗೆ ನೋಡಿದರೆ ಇವತ್ತು ರೋಡ್ ಸರಿ ಇಲ್ವಾ, ಅದು ಇಲ್ಲ. ಬಹುಶಃ ಇವತ್ತು ಪೇಪರ್ ಓದುವಾಗ ಈ ರೈ ಪೇಪರ್ಗಿಂತ ಜಾಸ್ತಿ ಇ ಪೇಪರ್ಸ್ ಏನು ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಇ ಪೇಪರ್ಸ್ಗಳು ನೋಡುವವರೇ ತುಂಬ ಜಾಸ್ತಿ ಇದ್ದಾರೆ. ನಾವು ಮೊದಲೇನಾದರೂ ಒಂದು ಕಾಲ್ ಫಾರ್ ಮಾಡಿದರೆ ಪೇಪರಲ್ಲಿ ಹಾಕಿದರೆ ತುಂಬ ರೆಸ್ಪಾನ್ಸ್ ಬರ್ತಿತ್ತು. ಈಗ ಖಾಲಿ ಪೇಪರಲ್ಲಿ ಹಾಕ್ತೇವೆ, ಅದರೊಂದಿಗೆ ನಾವೊಂದು ಸ್ಟೇಟಸಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದಾಗ ತುಂಬ ಕಾಲ್ ಬರಲಿ. ಯಾಕೆಂದರೆ ಪೇಪರ್ ಓದುವವರ ಸಂಖ್ಯೆ ಒಂದು ಜನ್ರೇಷನ್ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಬಟ್ ನಮ್ಮ ಜನ್ರೇಷನ್ ಬೆಳಿಗ್ಗೆ ಪೇಪರ್ ಓದದೇ ಇದ್ರೆ ನಾವು ಚಾ ಕುಡಿಯುವುದಿಲ್ಲ, ಫಸ್ಟ್ ಪೇಪರ್ ಓದಬೇಕು. ಹಾಗಾಗಿ ಇವತ್ತು ಈ ಪೇಪರಿನ ಅಗತ್ಯ ಇದೆ ಅಂತ ಹೇಳೋದಕ್ಕೆ ಬಹಳ ಕಾರಣಗಳಿದೆ. ಬಹುಶಃ ಇವತ್ತು ಎರಡಿನ ಸಂಚಿಕೆಯನ್ನ ಇವತ್ತು ಬಿಡುಗಡೆ ಮಾಡಲಿಕ್ಕಿದ್ದೆ. ಬಹುಶಃ ನಿಮ್ಮೆಲ್ಲರ ಈ ಒಂದು ಸಣ್ಣ ಪ್ರಯತ್ನ ಖಂಡಿತ ದೊಡ್ಡ ಇಂಪ್ಯಾಕ್ಟ್ ಆಗಿ ಮುಂದಿನ ದಿನದಲ್ಲಿ ಈ ಪೇಪರ್ ಸಹ ದೊಡ್ಡ ಮಟ್ಟದಲ್ಲಿ ನಡೆಯಲಿ.
ನಾನು ಮಂಗಳೂರ ಸಮಾಚಾರವನ್ನು ಒಂದು ಒಳ್ಳೆಯ ಹೆಸರನ್ನು ಕೂಡ ಈ ಒಂದು ಪತ್ರಿಕೆಗೆ ಇಟ್ಟಿದ್ದೀರಿ. ಕನ್ನಡದ ಮೊದಲ ಪತ್ರಿಕೆ, ಜನ್ಮ ತಾಳಿದಂಥ ನೆಲದಲ್ಲೇ ಈ ಒಂದು ಸಂಘದ ಮೂಲಕ ಇಂಥ ಒಂದು ಪತ್ರಿಕೆ ಹೊರಬರ್ತಾ ಇರುವಂಥದ್ದು. ನಾವು ಮೂಗ್ಲಿಂಗ್ ಅವರನ್ನು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಬೇಕು. ಆ ಪುಣ್ಯಾತ್ಮ ಇಂಥ ಒಂದು ಪತ್ರಿಕೆಯನ್ನು ಕಟ್ಟಿಕೊಟ್ಟ ಕಾರಣದಿಂದಾಗಿ ನಾವು ಆ, ಇವತ್ತು ಮಂಗಳೂರು ಸಮಾಚಾರವನ್ನು ನೆನಪು ಮಾಡಿಕೊಳ್ತೇವೆ. ಆ, ಜೊತೆಗೆ ಆ, ಇಡೀ karnataka ದ ಮಾಧ್ಯಮ ಚರಿತ್ರೆಯ ಒಂದು ಒಂದು ಅತ್ಯಂತ ದೊಡ್ಡ ಮೈಲಿಗಲ್ಲು ಮಂಗಳೂರು ಸಮಾಚಾರ. ಆ ಒಂದು ಆ, ನೆನಪನ್ನು ಮತ್ತೆ ಮತ್ತೆ ನೆನಪು ಮಾಡುವ ಅಂತ ಒಂದು ಆ, ಸಂದರ್ಭ ಇದು. ಮಂಗಳೂರು ಸಮಾಚಾರ ಅಂತ ನೀವು ಆ, ಹೆಸರಿಟ್ಟಿರುವಂಥದ್ದು. ಪ್ರೆಸ್ ಕ್ಲಬ್ ಮಂಗಳೂರು ಸಮಾಚಾರ. ಹೌದು, ಆವತ್ತು ಪ್ರೆಸ್ ಕ್ಲಬ್ ಇರಲಿಲ್ಲ ನೋಡಿ. ಸೊ ಪ್ರೆಸ್ ಕ್ಲಬ್ ಮಂಗಳೂರ ಆ, ಸಮಾಚಾರ ಅಂತ ಮನೋಹರ್ ಪ್ರಸಾದ್ ಅವರನ್ನು ನೆನಪು ಮಾಡಿಕೊಳ್ಬೇಕು. ನಮಗೆಲ್ಲರಿಗೂ ಆ, ಮಾರ್ಗದರ್ಶಕರಾಗಿದ್ದವರು.
ಅಂತೇಳಿ ಕೇಳ್ಕೊಳ್ತಾ.